ವಾ, ಅಲೆ ಅಪ್ಪ ಯಾಲೆ ಮಲ್ಕೊಂಡೈತೆ, ಮಲ್ಕೊಳ್ಳಿ ಬಿಡತ್ಲಾಗಿ, ಸುಸ್ತಾಗಂಗ ಆಗೈತೆ. ಇನ್ನೇನ್ ಮಾಡ್ತಾರೆ, ಬೆಳಗ್ಗೆಯಿಂದ ಕೆಲಸ ಮಾಡ್ತಿರ್ತಾರೆ. ಒಂದ್ 4:45 5 ಗಂಟೆಗೆ ಹೇಳ್ತಾರೆ. ಆವಾಗ್ಲಿಂದ ಒಂದ್ ಗಳಿಗೆನೂ ಪುರ್ಸೊತ್ ಸಿಗಲ್ಲ. ಸುಸ್ತಾಗಂಗ ಆಗಿರ್ಬೇಕು. ಮಲ್ಕೊಂಡೈತಿ ನೀನ್ ತಿಂಡಿ ತಿನ್ಕೊಂಡು. ಅಪ್ಪ ಅಪ್ಪ
ಪಾಪ ಕುಮಾರಣ್ಣ, ಇದೇ ಯಾವಾಗಲ ಬಂದೆ ನೀನು? ಆ ಯಾಕೆ ಹಿಂಗ್ ಕೂಕಣ್ತಿದೀಯ?
ನಿಲ್ಕಣಪ್ಪ, ಇದ್ಯಾಕೆ ಹಿಂಗ್ ಮಲ್ಕೊಂಡಿದ್ಯಾ? ಆ
ಇನ್ನೇನ್ಲ ಮಾಡೋದು ಪಾಪ. ಹಸ್ಗಳಿಗೆಲ್ಲ ಇನ್ನೇನ್ ಮೇವು ಹಾಕಿ ನಿಮ್ಮ ಅಮ್ಮ ಏನೋ ತಿಂಡಿ ತಗೊಂಬಂದಿದ್ಲು. ತಿಂಡಿ ತಿಂದು ಒಂದ್ಗಳಿಗೆ ನಿದ್ದೆ ಬರಂಗ ಆಗ್ತಿತ್ ಕಣ್ಲ, ಅತ್ಲಾಗೆ ಮಲ್ಕಣನಂತ ಮಲ್ಕೊಂಡಿದ್ದೆ. ಒಳ್ಳೆ ಆರಾಮಾಗಿ ಗಾಳಿ ಬೀಸಿತ್ತು, ತಂಪಾಗಿ ನೆರಳು ಬೇರೆ ಐತೆ, ನಿದ್ದೆ ಎಳಿತಿತ್ತು ಕಣ್ಲ ಪಾಪ. ಬೆಳಗ್ಗೆಯಿಂದ ಸುಸ್ತಾಗಂಗ ಆಗಿತ್ತು, ಯಾಕೆ ಆಯಾಸ ಆಗಂಗ ಆಗ್ತೈತೆ, ಅದಕ್ಕೆ ಮಲ್ಕಂಡೆ ಒಂದ್ಗಳಿಗೆ.
ಸರಿ ಕಣಪ್ಪ, ಆಯ್ತು, ಹಂಗಾರೆ ಮಲ್ಕ, ನಾನು ಹೋಗ್ತೀನಿ.
ಹೌದಲ್ಲ ಪಾಪ, ಟ್ಯಾಕ್ಟ್ರಿ ತಗೊಂಡೆ ಬಂದಿದ್ಯಾ? ಯಾಕೋ ಎಲ್ಲಿ ಕೆಲಸ ಇಲ್ವಾ? ಬೆಳಿಗ್ಗೆ ಎದ್ದಡ್ಕಲೆ ನೀನು ಗಾಡಿ ತಗೊಂಡು ಗೌಡ್ರ ತೋಟಕ್ಕೆ ಒಂದ್ 2-3 ಗಂಟೆ ಆಗುತ್ತೆ ಕಣಪ್ಪ ಹೋಗ್ಬೇಕಂತ ತಾನೇ ಹೋಗಿದ್ದು. ಹಾ, ಯಾಕೆ ಇಷ್ಟು ಬೇರೆ ಬಂದ್ಬಿಟ್ಟಿದೀಯ ಇವತ್ತು?
ಇನ್ನೇನು ಬೆಳಿಗ್ಗೆ ಎದ್ದಾಡ್ಕಲೆ ನೀವು ಹೋದ್ನಲ್ಲಪ್ಪ, ಇನ್ನೇನು ಮುಗೀತು ಎಲ್ಲದೂ. ಪಕ್ಕದ ಪಟ್ಟೆ ಹೊಡೆಯನಂದ್ರೆ ಅವ್ರದ್ದು ನೀರು ಬಿಟ್ಟಾರೆ, ಮಳೆ ಬೇರೆ ಬಂದಿತ್ತು, ಅದಕ್ಕೂ ಅದಕ್ಕೂ ತ್ಯಾವ ಆಗಿತ್ತು. ಒಂದೆರಡು ಪಟ್ಟೆ ಬಿಟ್ಟು ಇದೆಲ್ಲ ಮಿಕ್ಕಿದ್ದವೆಲ್ಲ ಗೇಯ್ಕೊಂಡ್ ಬಂದೆ. ಅದಕ್ಕೆ ಇನ್ನೇನು ಇಲ್ಲ ಸರಿ, ನೀವು ಹೋಗ್ತಿದ್ನಲ್ಲ ಮನೆ ಕಡೆ, ನೀನು ಏನಾರು ತಿಂಡಿ ಗಿಂಡಿ ತಿನ್ನಕ್ ಮನೆ ತಾವ ಹೋಗಿರ್ತೀಯ ಏನ, ಹಸ್ಗಳಿಗೆ ಇನ್ನೊಂದ್ಸಲಿ ಮೇವು ಹಾಕಿ ಕಟಾಕ್ ಹೋಗೋಣ, ನೀರ್ ಗೀರ್ ಕುಡ್ಸಿ ಅಂತ ಬಂದೆ. ಅಷ್ಟ್ರಲ್ಲಿ ಹೆಂಗ ನೀನು ಮಲಗಿದ್ದಲ್ಲ, ಅದಕ್ಕೆ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ.
ಹೌದನ್ನು? ಹ್ಞೂ ಸರಿ ಸರಿ ಕಣ್ಲ ಪಾಪ, ಆಯ್ತು. ಹ್ಞೂ ಅಲ್ವದಲ್ಲ ಪಾಪ, ಇವನು ನಿನ್ ತಮ್ಮ ರಮೇಶ ಏನಾರು ಫೋನ್ ಮಾಡಿದ್ದೇನು?
ಕಣಪ್ಪ, ಇನ್ನೇನು ಮಾಮೂಲಿ ದಿನಾಲು ಮಾಡ್ತಿರ್ತಾನಲ್ಲ ಫೋನು, ಮಾಡಿದ್ದ. ಯಾಕಪ್ಪ ಹಿಂಗ್ ಕೇಳ್ತಿದ್ಯಾ? ಯಾಕೆ ನಿನಗೆ ಮಾಡಿಲ್ವಾ? ಏನಾರ ಮಾತಾಡ್ಬೇಕಿತ್ತೇನಪ್ಪ? ಮಾಡ್ಕೊಡೋದೇನಪ್ಪ ಫೋನು?
ಮಾತಾಡ್ಬೇಕಿತ್ತು ಕಂಡ ಪಾಪ. ಇನ್ನೇನು ಈ ಟೈಮಲ್ಲಿ ಅವನು ಏನೋ ಕೆಲಸ ಗಿಲ್ಸ ಮಾಡ್ತಿರ್ತಾನೆ, ಇನ್ನೇನು ಫೋನು ಎತ್ತದ ಕಾಣೆ ಬಿಡು, ಸಂಜೆ ಕಡೆಯಿಂದಾನೆ ಮಾತಾಡೋಣಂತೆ, ಅದಕ್ಕೇನಂತೆ.
ಸರಿ ಕಣ, ಆಯ್ತು ತಾಳಪ್ಪ. ಸಂಜೆ ಕಡೆಯಿಂದ ಇನ್ನೇ ನಾವು ಪುರ್ಸೊತ್ತಾಗಿರ್ತೀವಿ. ಟೀ ಗೀ ಕುಡ್ಕೊಂಡಾದ್ಮೇಲೆ ಫೋನ್ ಮಾಡಿದ್ರೆ ಆಗುತ್ತಾ? ಅವನು ಪುರ್ಸೊತ್ತಾಗಿ ಇರ್ತಾನೆ, ಮಾತಾಡ್ತಾನೆ. ಇಲ್ಲಾಂದ್ರೆ ದಿನಾಲು ನೀನು ನಮ್ಮ ಯಾರಿಗೆಲ್ಲ ಮಾತಾಡ್ಸಕ್ ಫೋನ್ ಮಾಡ್ತಾನಲ್ಲ, ಆ ಟೈಮಲ್ಲಿ ಅದೇನು ಮಾತು ಕೇಳುವಂತೆ ತಾ. ಅದಿರ್ಲಿ ಕಣಪ್ಪ, ಏನ್ ವಿಚಾರ ಮಾತಾಡ್ಬೇಕಪ್ಪ ಅವನ್ತಾವ? ಯಾಕೆ ಏನಾಯ್ತಪ್ಪ? ಹಾ
ಇಲ್ಲ ಕಣಪ್ಪ, ಇವಾಗ ಮನೆ ಕಟ್ಟಿಸ್ತಿದ್ದೀನಲ್ಲ, ಅದಕ್ಕೆ ಕೇಳೋಣಂತಾನೆ. ನಿನ್ಗೂ ಅವನಿಗೂ ಇಬ್ರಾಳ್ಗೂ ಕೂರಿಸ್ಕೊಂಡಿದ್ದೇನೆ, ಒಂದು ಮಾತು ಕೇಳ್ಬೇಕಿತ್ತಲ್ಲಪ್ಪ. ಇವಾಗ ಒಂದೇ ಅಪ್ಟಿಯರ್ ಸಾಕ, ಎರಡು ಅಪ್ಟಿಯರ್ ಏನಾರ ಕಟ್ಟಿಸ್ಬೇಕಂದ್ರೆ ನನ್ನ ಕೈಲಿ ಶಕ್ತಿ ಇಲ್ಲ. ನೀವು ದುಡ್ಡು ಕೊಟ್ಟು ನಾವು ಕಟ್ಟಿಸ್ಕೊಳ್ತೀವಿ ಅಂತ ಹೇಳಿರಬೇಕಾದ್ರೆ ನನ್ನ ಕೈಲಷ್ಟು ಇಷ್ಟು ದಿವಸ ನಾನು ಕಷ್ಟಪಟ್ಟು ಕೂಡಿಟ್ಟಿರೋ ದುಡ್ಡನ್ನ ನಾನು ಕಟ್ಟಿಸ್ತಿದ್ದೀನಿ ಇವಾಗ ಮನೆ. ಆದಷ್ಟು ನಾನು ಕೊಡ್ತೀನಿ, ಕೊಡಲ್ಲ ಅನ್ನಂಗಿಲ್ಲ. ಏನಂದ್ರೆ ನೀವು ಒಂದ್ ಸ್ವಲ್ಪ ಅನುಸರಿಸ್ಕೊಂಡು ಅಣ್ಣ ತಮ್ಮ ಇಬ್ರಾಳನು ಎರಡು ಪೋರ್ಷನ್ ಕಟ್ಟಿಸ್ತೀವಂದ್ರೆ ದುಡ್ಡು ಹಾಕೊಂಡು ಮಾತಾಡ್ಕೊಂಡು ಕಟ್ಟಿಸ್ಕೊಳ್ರಪ್ಪ, ಅದ್ರಲ್ಲೇನಿಲ್ಲ. ಅದಕ್ಕೆ ಇಬ್ರಾಳ ಹತ್ರನೂ ಮಾತಾಡ್ಬೇಕಿತ್ತು. ಯಾಕಂದ್ರೆ ಸುಮ್ಕೆ ಹೆಂಗ್ ಬೇಕಂಗೆ ವ್ಯಾರ ಮಾಡೋದಲ್ಲ. ಅಣ್ಣ ತಮ್ಮ ಅಂದ್ಮೇಲೆ ಇಬ್ರಾಳ್ಗು ಕೂರಿಸ್ಕೊಂಡೆ ಒಂದು ಮಾತು ಕೇಳಬೇಕಿತ್ತು. ಅದಕ್ಕೆ ಕೇಳೋಣಂತಾನೆ ಅವನಿಗೆ ಫೋನ್ ಮಾಡ್ಕೊಡ್ಲಾ ಪಾಪ ಅಂತ ಹೇಳಿದ್ ನಿನಗೆ.
ಅಲ್ಲ ಕಣಪ್ಪ, ನೀನು ಹೇಳಿದ್ರಲ್ಲೂ ನಿಜ ಐತೆ, ಹಂಗೆ ಮಾಡಿದ್ರೇನೆ ಉತ್ತಮ ಆಗ್ತಿತ್ತು. ಇವಾಗ ಅವನಿಗೇನಾರ ಒಪ್ಪಿಗೆ ಆಯ್ತೋ ಇಲ್ವೋ, ನಿಮ್ಗೆ ಯಾರಣ ಮನೆ ಕಟ್ಸಕ್ ಹೇಳಿದ್ದು, ನನ್ಗೇನ್ ಬೇಕಾಗಿಲ್ಲ, ನಾನು ಅಲ್ಲೇನೆ ಇರ್ತೀನಿ ಹಂಗೆ ಹಿಂಗೆ ಅಂತ ಹೇಳಿರೆ ಏನಪ್ಪ ಮಾಡೋದು? ಸುಮ್ಕೆ ಪಾಪ ಅವನ ಕೆಲ್ಸ ಅವನಿಗೆ, ಸುಮ್ಕೆ ಅವೆಲ್ಲ ತಲೆನೋವು ಕೊಡೋದು ಇನ್ನೇನಕ್ಕೆ? ಅವ್ರ ಹೆಂಗಸ್ರು ಏನಂತಾರ ಏನೋ, ಬೇಡ ಕಣ್ ಬಿಡಪ್ಪ ಅತ್ಲಾಗಿ. ನೋಡೋಣ, ನಾವೇನೇ ಸ್ವಲ್ಪ ಅಲ್ಪ ಸ್ವಲ್ಪ ನಾನು ಟ್ಯಾಕ್ಟ್ರಿ ಇಕ್ಟ್ರಿ ಹೊಡೆದು ದುಡ್ಡು ಇಟ್ಟಿದ್ದೀನಿ. ನೋಡತ್ಲಾಗಿ ಕಟ್ಟಿದ್ರು ಆಗ್ತಿತ್ತು. ಚೀಟಿ ಗೀಟಿ ಎಲ್ಲ ಒಂದ್ ಸ್ವಲ್ಪ ಒಂದ್ 2-3 ಚೀಟಿನೂ ಹಾಕೊಂಡಿದ್ದೀನಲ್ಲ, ಅದನ್ನು ದುಡ್ಡು ಇದಾವೆ. ನೋಡತ್ಲಾಗಿ ಕಟ್ಸಿದ್ರೆ ಆಗ್ತಿರಲ್ವೇನಪ್ಪ ಅತ್ಲಾಗಿ.
ಹೌದಲ್ಲ ಪಾಪ ಕುಮಾರಣ್ಣ, ನೀನೇ ಬಾಯಿ ಬಿಟ್ಟು ಹಿಂಗೆ ಹೇಳಿದ್ರೆ ಸರಿ ಆಗುತ್ತಿಲ್ಲ, ನೀನ್ ದೊಡ್ಡವನಾಗ್ಬಿಟ್ಟು. ಪಾಪ ಅವ್ನು ರಮೇಶನೂ ಯಾವತ್ತು ಏನಂತವನಲ್ಲ, ನಿನ್ ತಮ್ಮನ ಬಗ್ಗೆ ನಿನ್ಗೆ ಗೊತ್ತೈತೆ ಅಂತದ್ರಲ್ಲಿ ಹೇಳ್ದಂಗೆ ಕೇಳ್ದಂಗೆ ಮನೆ ಕಟ್ಟಿಸಿದಿರ ಅಂತ ಅವ್ನು ಹೇಳ್ತಾನೇನ? ಹಾ, ಇವಾಗ ಒಂದ್ ಕೆಲಸ ಮಾಡೋಣ, ಏನಾರ ಇರ್ಲಿ ಒಂದ್ ಮಾತು ಕೇಳ್ಬೇಕಣಪ್ಪ ನಿನ್ ತಮ್ಮ ಅಂದ್ಮೇಲೆ. ಇಬ್ರಾಳುನು ನನಗೆ ಇಬ್ರು ಎರಡ್ ಕಣ್ಣಿದ್ದಂಗೆ, ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾಡಕ್ಕಾಗಲ್ಲ. ನೀನೇನ್ ಬೇಜಾರ್ ಮಾಡ್ಕೋಬೇಡ. ಅವನೇನಾದ್ರೂ ಹಂಗು ಹಿಂಗು ಅಂದ್ರೆ ನನ್ ತಾವೇನ್ ದುಡ್ಡು ಐತೆ, ನೀನೇನ್ ತಲೆ ಕೆಡ್ಸ್ಕೋಬೇಡ, ನನಗೆ ಕಟ್ಸ್ಕೊಡೋದು ಗೊತ್ತೈತೆ. ಆದ್ರೂ ಒಂದ್ ಮಾತು ಕೇಳ್ಬೇಕಲ್ವೇನಪ್ಪ ಅವನ್ಗೂನು. ಅದಕ್ಕೆ ಇಲ್ಲದೇನೆ ಮಂತಾವ್ ಕರ್ಸ್ಕೊಂಡನೆ ಕೇಳೋಣ ಅಂತ ನನ್ನ ಪ್ರಕಾರ. ಹೆಂಗೆ ಹೆಂಗ್ ಮಾಡೋಣ ಹೇಳು, ಏನ್ ಫೋನಲ್ಲೇ ಕೇಳೋಣ ಅತ್ಲಾಗೆ?
ಕಣಪ್ಪ ಇವಾಗ ಫೋನ್ನಲ್ಲೂ ಒಂದು ಮಾತು ಕೇಳಬೇಕಿತ್ತು. ಇವಾಗ ನಾವು ಇವನ್ ಮನೆಗೆ ಯಾವಾಗ ಬರ್ತಾನೋ ಏನೋ ಗೊತ್ತಿಲ್ಲ ಊರ್ ಕಡೆ. ಆಮೇಲೆ ಅಲ್ಲಿವರೆಗೂ ಇವ್ರ ಕೆಲಸದವ್ರಿಗೆ ಈಗ ಮನೆ ಕಟ್ಟಿಸ್ದಲ್ಲೇ ನಾವು ಸುಮ್ಮನೆ ಇರಕ್ಕಾಗಲ್ಲ. ಅದಕ್ಕೆ ಕೆಲಸ ಇನ್ನೇ ಶುರು ಮಾಡ್ಕೊಂಡಿದೀವಿ, ಎಲ್ಲ ಮೆಟೀರಿಯಲ್ಸ್ ಎಲ್ಲ ತಗೊಂಬಂದಿದೀವಿ. ಸುಮ್ಕೆ ಕೂತ್ಕೊಂಡ್ಬಿಟ್ರೆ ಆಗಲ್ಲ, ಎಲ್ಲ ಹಾಳಾಗೋಗ್ಬಿಡ್ತಾವಲ್ಲ. ಇಟ್ಕೆ ಅವು ಇವು ಎಲ್ಲದನ್ನು ಇಳಿಸ್ಬಿಟ್ಟಿದೀವಿ, ಜಲ್ಲಿ ಕಲ್ಲವೆಲ್ಲ ಸರಿ ಆಗಲ್ಲ. ಅದಕ್ಕೆ ಫೋನ್ನಲ್ಲೇ ಒಂದು ಮಾತು ಕೇಳ್ಬಿಟ್ಟು ಇದು ಮಾಡೋಣ. ಅವನೇನೋ ನಮ್ಮ ಮಾತೇನು ಯಾವತ್ತೂ ಏನು ಮೀರ್ದವನಲ್ಲ, ನಮ್ಗೆ ಏನಕ್ಕೆ ಎತ್ತ ಏನ್ ಮಾಡ್ತಿದ್ದೀರಾ ಹಂಗೆ ಹಿಂಗೆ ಅಂತ ಕೇಳೋನು ಅಲ್ಲ. ನೀವ್ ಹೆಂಗ್ ಹೇಳ್ತೀರೋ ಹಂಗ್ ಮಾತು ಕೇಳ್ಕೊಂಡ್ ಬಂದಿರೋನು. ಆದ್ರೂ ಇವಾಗ ಮದ್ವೆ ಆಗಿದ್ಮೇಲೆ ಒಂದು ಮಾತು ಕೇಳ್ಬೇಕಲ್ವೇನಪ್ಪ. ಮತ್ತೆ ಅವ್ರ ಹೆಂಗಸ್ರು ನಿನಗೆ ಹೇಳ್ದಂಗೆ ಕೇಳ್ದಂಗೆ ಮಾಡ್ತಾರೆ ಹಂಗೆ ಹಿಂಗೆ ಅನ್ಕೋಬಹುದು ಅಂತ ನನ್ಗೆ ಯಾಕ ಒಂಥರ ಕಣಪ್ಪ. ಅದಕ್ಕೆ ನೀನೇ ಒಂದ್ ಮಾತು ಕೇಳ್ಬಿಡಪ್ಪ, ನಾನು ಕೇಳೋದಕ್ಕಿಂತ ನೀನೇ ಕೇಳಿದ್ರೆ ಉತ್ತಮ.
ಹ್ಞೂ ಸರಿ ಕಣ, ಆಯ್ತು ತಾಳಪ್ಪ, ಹಂಗೆ ಮಾಡೋದಂತೆ. ಯಾಕಂದ್ರೆ ನಾನು ಸುಮ್ಮನೆ ಆಗಿದ್ದೆ, ಇನ್ನೇನು ಇರೋ ದುಡ್ಡಲ್ಲೇನೆ ಅತ್ಲಾಗಿ ಒಂದ್ ಪೋರ್ಷನ್ ಇಂದ ಮನೆ ಕಟ್ಟಿಸ್ಬಿಡೋಣ ಅತ್ಲಾಗಿ, ಒಂದೇ ಒಂದ್ ಅಪ್ಟಿಯರ್ ಸಾಕು ಅಂತ ನೋಡ್ತಿದ್ದೆ. ಅಷ್ಟರಲ್ಲಿ ನಿಮ್ಮಮ್ಮ ಇದ್ದಿದ್ದು ಹಂಗಂತ ಹೇಳ್ತು ಕಣಪ್ಪ. ಕೇಳದ ಆ ಹುಡುಗ ಒಂದ್ ಮಾತು ಕೇಳುವ, ಅವನು ಅಲ್ಪ ಸ್ವಲ್ಪ ದುಡ್ಡು ಕೊಟ್ಟು, ಇವನು ಕುಮಾರಣ್ಣನು ದುಡ್ಡು ಕೊಟ್ಟು ಕಟ್ಸೋದ್ ಕಟ್ಟಿಸ್ತಿದೀವಿ, ಚೆನ್ನಾಗಿರೋದ್ ದೊಡ್ಡ ಮನೆನೇ ಕಟ್ಟಿಸ್ಬಿಡೋಣ ಅತ್ಲಾಗಿ, ಕಷ್ಟನೋ ಸುಖನೋ ನೋಡತ್ಲ ಕಟ್ಟಿಸ್ಬಿಡೋಣ, ಇನ್ನೇನಕ್ಕೆ ದುಡ್ಡು ಇಟ್ಕೊಳ್ಳೋಣ ನಾವು, ಮಾಡ್ತಿರೋದೇ ನಮ್ಮ ಮಕ್ಳಿಗೋಸ್ಕರ ಅಂತ ಹೇಳಿರು. ಅದಕ್ಕತ್ಲಾಗಿ ಸರಿ ಕಣ ಆಯ್ತು ತಗೊಳಮ್ಮ, ನಿಮ್ಮ ಮಗನ ಹತ್ರ ಕೇಳ್ತೀನಿ ಒಂದ್ ಮಾತು, ಇಬ್ಬಳ ಹತ್ರ ಕೇಳ್ಬಿಟ್ಟು ಮಾತಾಡಿ ಅವ್ರು ಹೆಂಗ್ ಹೇಳ್ತಾರೋ ಹಂಗ್ ಮಾಡೋಣಂತೆ ಅಂತ ನಾನು ನಿನ್ ಕೇಳದ್ನಪ್ಪ.
ಸರಿ ಕಣ ಆಯ್ತು ತಾಳಪ್ಪ, ಇನ್ನೇನು ತಿರ್ಗಾ ನಮಗ್ ಬೇರೆ ಇನ್ನೇನ್ ಕೇಳೋದೈತೆ, ನೀನೇ ಅದೇನ್ ಕೇಳ್ಕೊಂಬಿಟ್ಟು ಅದೇನು ಮಾತಾಡ್ಕೊಳಪ್ಪ ಅತ್ಲಾಗಿ. ನೀವ್ ಹೆಂಗ್ ಹೇಳ್ತೀರೋ ಹಂಗೆ ಕಣಪ್ಪ, ನಂದೇನು ಮಧ್ಯದಲ್ಲಿ ನಾನಿನ್ನೇನು ಮಾತಾಡಕ್ ಬರಲ್ಲ. ನಾನ್ ದೊಡ್ಡವನಾದ್ರೂ ಇನ್ನೇನು ವ್ಯಾರ ಎಲ್ಲ ನೀನೇ ಕಣಪ್ಪ ಮಾಡೋದು, ನಿನ್ಗೂ ಚೆನ್ನಾಗ್ ಗೊತ್ತೈತೆ. ಅಕಸ್ಮಾತ್ ಏನಾರು ವ್ಯಾರ ಮಾಡ್ತೀನಂದ್ರು ನಿನಗ್ ಬಿಟ್ಟು ನಾವ್ ಯಾವತ್ತೂ ಏನು ಮಾಡಿಲ್ಲ, ಅದು ನಿನಗ್ ಚೆನ್ನಾಗ್ ಗೊತ್ತೈತೆ. ನೀನ್ ಹೆಂಗ್ ಹೇಳ್ತೀಯೋ ಅದಕ್ ನಾನು ರೆಡಿ ಇರ್ತೀನಿ ಕಣಪ್ಪ.
ಅದೇ ಪಾಪ ಕುಮಾರಣ್ಣ, ನಿನಗೆ ಇನ್ನೂ ಒಂದ್ ಮಾತು ಹೇಳ್ಬೇಕಿತ್ತು, ಇಷ್ಟು ದಿವಸ ಹೇಳ್ತಿರಲಿಲ್ಲ, ಯಾಕಂದ್ರೆ ಬೇಜಾರ್ ಮಾಡ್ಕೊಬೇಡ. ಯಾಕಪ್ಪ ನಮ್ಮ ಅಪ್ಪಯ್ಯ ಹಿಂಗ್ ಹೇಳ್ತೈತಂತ. ನೀನು ಇವಾಗ ಮನೆ ಹಿರೇ ಮಗ ಕಣಪ್ಪ. ಏನಂದ್ರೆ ಎಲ್ಲಾ ಜವಾಬ್ದಾರಿಗಳು ನಿನ್ ಮೇಲೆ ಇರುತ್ತೆ. ನಿನ್ ತಮ್ಮ ಆಗ್ಲಿ ನಿನ್ ತಮ್ಮನ ಹೆಂಡತಿನಾಗ್ಲಿ ಏನಾರು ಹೆಚ್ಚು ಕಮ್ಮಿ ಏನಾರು ಮಾತಾಡಿದ್ರು ನೀನೇ ಅನ್ಸರ್ಸ್ಕೊಂಡು ಹೋಗ್ಬೇಕು ಕಣಪ್ಪ. ನೀನಾಗ್ಲಿ ಸರೋಜಮ್ಮ ಆಗ್ಲಿ. ಮತ್ತೆ ನಾಳೆ ಮುಂದೆ ಆಡ್ಕೊಂಡವ್ರಿಗೆ ದಾರಿ ಮಾಡ್ಕೊಡ್ಬಾರ್ದು ಕಣಪ್ಪ ನಾವು ಮಾತಾಡೋರ್ಗೆ. ನೀನೇ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡು ಬುದ್ಧಿವಾದ ಹೇಳ್ಕೊಂಡು ಮನೆ ಸಂಸಾರಗಳೆಲ್ಲ ನಡ್ಸ್ಕೊಂಡು ಹೋಗ್ಬೇಕು. ಹೆಂಗ?
ಇದ್ಯಾಕಪ್ಪ ಹಿಂಗಾಡ್ತಿದ್ಯಾ ಇವತ್ತು? ಯಾವತ್ತು ಇಲ್ದಿದ್ದು ಹೆಂಗ್ ಬೇಕಂಗೆ ಮಾತಾಡ್ತಿದ್ಯಾ? ಯಾಕೆ ಏನಾಯ್ತು ನಿನ್ಗಿವಾಗ? ನೀನ್ ಇಲ್ದಲೇ ಇದ್ರೆ ನಾವ್ ಯಾರ ಮಾಡಕ್ಕಾಗುತ್ತಾ? ಸುಮ್ಮಕ್ ನಡಿಯಪ್ಪ ಅತ್ಲಾಗಿ, ಏನೇನೋ ಮಾತಾಡ್ಬೇಡ. ಹೊಟ್ಟೆ ತುಂಬಾ ಊಟ ಮಾಡಿ ಅನ್ಸುತ್ತೆ, ತಿಂಡಿ ತಿಂದಿದ್ಯಾ? ಸುಮ್ಕೆ ಮಲಿಕ ಒಂದ್ಗಳಿಗೆ. ಆಡೋದ್ ನೋಡು ನೀನು. ಮಾತ್ರೆ ನುಂಗ್ದೇನಪ್ಪ ನೀನು?
ಕಡ್ಲ ಪಾಪ, ಇನ್ನೇನ್ ತಿಂಡಿ ತಿಂದು ಮಾತ್ರೆ ನುಂಗಿ ಒಂದ್ಗಳಿಗೆ ಹಿಂಗೆ ಸುಧಾರಿಸ್ಕೊಳ್ಳೋಣಂತ ಕಣ್ಣು ಮುಚ್ಚಿದ್ದೆ, ಅಷ್ಟ್ರಲ್ಲಿ ನೀನು ಬಂದೆ. ಆಮೇಕಿಂದ ಹಿಂಗ್ ಮಾತಾಡ್ಕೊಂಡ್ ಕುಂತಿದ್ದೀನಿ ಅಷ್ಟೇ. ಆಗಲ್ಲ ಪಾಪ. ಏನಂದ್ರೆ ಮಾತ್ರೆ ನುಂಗಿದ್ದಕ್ಕೋ ಏನ ಕಣ, ಒಂಥರ ಈಟ್ ಆಗಂಗ ಆಗ್ಬಿಟ್ಟೈತ್ ಕಣ್ಲ ಪಾಪ. ಉಷ್ಣ ಒಂಥರ, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ ಕಣ.
ಹ್ಞೂ, ಮಾತ್ರೆ ಎಲ್ಲ ನುಂಗ್ತಿದ್ದೆ ನೋಡು, ಒಂದ್ 2-3 ದಿವಸದಿಂದ ನುಂಗ್ತಿದ್ಯಾ, ಅದಕ್ಕೆ ಹಿಂಗ ಆಗೈತೆ. ಎಳ್ಳಿರುವ ಕೊಚ್ಕೊಂಡ್ ಕುಡ್ದಿದ್ರೆ ಸರಿ ಆಗ್ತಿತ್ತು ಕಣಪ್ಪ. ಎಳ್ಳಿರುವ ತಂಪಲ್ವೇನಪ್ಪ? ನಿನ್ಗೆ ಗೊತ್ತಿದ್ರು ಎಳ್ಳಿರ್ಗಿಂತ ಇನ್ಯಾವ ತಂಪದ ವಸ್ತು ಬೇಕಪ್ಪ ನಿನಗೆ? ಕುಡ್ದಿದ್ರೆ ಆಗ್ತಿರಲ್ವಾ?
ಕಣ್ಣ ಪಾಪ, ನಾನು ಎಳ್ಳೀರ್ ಕುಡಿಯೋದೇ ಮರ್ತು ಬಿಟ್ಟಿದ್ದೀನಿ ನೋಡು. ಒಂದ್ ಕೆಲಸ ಮಾಡು, ಇಲ್ಲೇನೆ ಅದು ಚಿಕ್ಕ ಸೊಸೆ ಐತ್ ನೋಡು, ಕೈಗೆ ಇಟ್ಕೋತಲ್ಲ, ಒಂದೆರಡು ಎಳ್ನೀನಾರು ಕಿತ್ಕೊಂಬ ಹೋಗ್ಲ ಪಾಪ ಕುಡಿಯೋಣ. ಯಾಕಂದ್ರೆ ಬಿಸಿಲು ಸಿಕ್ಕಾಬಟ್ಟೆ ಐತೆ ನೋಡ್ಲ ಪಾಪ, ಬಿಸ್ಲಂಗ್ ಕಡಿಮೆ ಆಯ್ತಾ, ಹಂಗೆ ರವ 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 ಅಂತ ಹಂಗೆ ಉರಿತೈತೆ. ಹೋಗ್ ಕಿತ್ಕೊಂಬ ಹೇಳ್ತೀನಿ, ಒಂದ್ ಎರಡ್ ಮೂರ್ ಕಿತ್ಕೊಂಬ ಕುಡಿಯೋಣ ಬಿಸ್ಲಲ್ಲಿ. ನೀನು ಬೇರೆ ಟ್ಯಾಕ್ಟ್ರಿ ಓಡಿಸ್ಕೊಂಡ್ ಬಂದಿದ್ಯಾ, ಸುಸ್ತಾಗಂಗ ಆಗಿರುತ್ತೆ. ಒಡಗ್ಲ ಪಾಪ ಕಿತ್ಕೊಂಬ, ಒಂದ್ ನಾಲ್ಕು ಕಿತ್ಕೊಂಬರ್ಲ, ಎರಡೆರಡು ಕುಡಿದ್ ಬಿಡೋಣ.
ಸರಿ ಕಣ, ಆಯ್ತು ತಾಳಪ್ಪ, ಹಂಗೆ ಮಾಡ್ತೀನಿ. ಅಲ್ಲ ಕಣಪ್ಪ, ಅಲ್ಲಿ ಈ ತೋಟದ ಮನೆ ಹತ್ರ ಕುಡ್ಲು ಅಲ್ಲೇ ಐತಾ ಇಲ್ಲ ಮಂತಾವ್ ತಗೊಂಡೋಗಿದ್ದ ನೀನು?
ಇಲ್ಲೇ ಇರ್ಬೇಕಂಡ್ ನೋಡ್ಲ ಪಾಪ, ಇನ್ನೇ ಎಲ್ಲ ಮಂತಾವ್ ತಗೊಂಡ್ ಹೋಗಕ್ ಹೋಗೋಣ. ಇಲ್ಲೇ ಐತೆ ನೋಡು, ಎಡೆಮಟ್ಟೆ ಅವು ಇವು ಎಲ್ಲ ಕಟ್ ಮಾಡೋದಕ್ಕೆಲ್ಲ ತಗೊಂಬಂದ್ ಇಟ್ಕೊಂಡಿದೀನಿ ನೋಡು, ಅಲ್ಲೇ ಇರ್ಬೇಕು. ಹಂಗೆ ಪಾಪ ಆ ಮೋಟ್ರು ಇನ್ನೇನು ನೀರೆಲ್ಲ ಹೋಗೈತಿನೇನು ತೋಟಕ್ಕೆಲ್ಲ, ಆ ಗೇಟ್ ವಾಲು ಆ ಪಕ್ಕದ್ದು ತೋಟಕ್ಕೆ ಹಂಗೇನೆ ತಿರ್ಸ್ ಬಂದ್ಬಿಡ್ಲ ಪಾಪ ಹಂಗೆ. ನಾನ್ ಇನ್ನೇನ್ ತಿರ್ಗಾ ಎದಳನ, ಒಂದ್ ಗಳಿಗೆ ಸುಧಾರಿಸ್ಕೊಂತೀನಿ, ನೀನು ಎಳ್ಳಿನಾರ ಕಿತ್ಕೊಂಬರೋವರ್ಗು. ಹಂಗೆ ಇನ್ನೊಂದ್ ಮಾತ್ ಕಂಡ ಪಾಪ, ನಿನಗೆ ಹೇಳದೆ ಮರ್ತು ಬಿಟ್ಟೆ ನೋಡು. ನಿಮ್ಮ ಅಮ್ಮ ಹಿಂಗೂನು ಎಳ್ನೀರ್ ಬೇಕನ್ಸುತ್ತೆ, ನೋಡಿ ಇನ್ನೊಂದ್ ಎರಡ್ ಮೂರ್ ಜಾಸ್ತಿನೇ ಅನ್ನಂಗೆ ಕಿತ್ಕೊಂಬ ಇರ್ಲಿ. ಟ್ಯಾಕ್ಟ್ರಿಲ್ ಹಾಕೊಂಡು ಮಂತಾವ್ಲು ತಗೊಂಡೋಗುವಂತೆ. ಆ ಹುಡುಗೊಂದು ನಿಮ್ಮ ಅಮ್ಮಯ್ಯ ಒಂದೆರಡು, ಆ ಸರೋಜಮ್ಮನೂ ಕುಡಿಲಿ, ಒಂದ್ ಸ್ವಲ್ಪ ಬೇಸಿಗೆ ನೋಡು, ತಂಪಾಗಿರುತ್ತೆ ಎಳ್ನೀರಂದ್ರೆ ಬಹಳ ಒಳ್ಳೇದು.
ನೋಡಿ ಅತ್ಲಾಗ ಒಂದ್ ಗೊನೆನೆ ಕುಯ್ಕೊಂಬರ್ತೀನಿ ತಾಳಪ್ಪ ಅತ್ಲಾಗಿ. ಇನ್ನೇನು ಮನೇಲೂ ಬೇಕು, ಅಮ್ಮಯ್ಯನೂ ಒಂದು ಬೆಳಿಗ್ಗೆ ಸಂಜೆ ಕುಡಿಯುತ್ತೆ, ಹಂಗೇನೆ ಅವಳು ಸರೋಜಿನೂ ಕುಡಿತಾಳೆ, ಇನ್ನೇನು ಈ ಪಾಪನೂ ಕುಡಿತಾನೆ. ನನಗ್ ಬೇಕು ನಿನಗ್ ಬೇಕು, ನಿನಗೂ ಯಾಕೆ ಈಟ್ ಆಗಂಗ ಆಗೈತಂತಿದ್ಯಾ, ನೀನು ಒಂದ್ 2-3 ಕುಡಿಯುವಂತೆ. ಕಿತ್ಕೊಂಬರ್ತೀನಿ ತಾ ನೋಡಿ. ಇನ್ನೇನು ಕಷ್ಟ ಪಡ್ತಿರೋದೇನೇ ತಿನ್ನೋದು ಕುಣ್ಣೋದಕ್ಕಂತೆ, ಅಂತದ್ರಲ್ಲಿ ಕಿತ್ಕೊಂಬರೋದು ಕುಡಿಯಕ್ಕೇನಪ್ಪ ನಾವು ಬೆಳೆದಿರೋದ್ರಲ್ಲಿ.
ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಲ್ಲಾರು ನನ್ನ ವೀಕ್ಷಕರಿಗೂ ಕೂಡ ಭಗವಂತ ಒಳ್ಳೇದಾಗ್ಲಿ ಅಂತ ಮಾಡ್ಲಿ. ಖುಷಿಯಿಂದ ಆರೋಗ್ಯದಿಂದ ನೆಮ್ಮದಿಯಿಂದ ಇರಪ್ಪ, ಭಗವಂತ ಒಳ್ಳೇದ್ ಮಾಡ್ಲಿ ಎಲ್ಲಾರ್ಗು. ಏನಂದ್ರೆ ಬೇಸಿಗೆ ಅಲ್ವೇನ್ರಪ್ಪ, ಸಖತ್ತು ಬಿಸಿಲು, ರವ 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 ಅಂತ ಹಂಗೆ ಉರಿತೈತೆ, ಸೆಕೆ ಕಣ್ರಪ್ಪ, ಕಾವು ಕಾವು ಸಿಕ್ಕಾಬಟ್ಟೆ. ಈ ಮಳೆ ಸಂಜೆ ಹೊತ್ತು ಬರ್ತೈತೆ, ಅದಕ್ಕೂ ಅದಕ್ಕೂ ಮಳೆ ಬರ್ದಲೇ ಇದ್ರೆ ಸಿಕ್ಕಾಬಟ್ಟೆ ಕಾವು ಕಣ್ರಪ್ಪ. ಏನ್ ಮಾಡೋದ್ ಹೇಳ್ರಿ, ತಡೆಯಕ್ಕಾಗಲ್ಲ ಏನಿಲ್ಲ. ತೋಟದಲ್ಲಿ ಹೆಂಗ ತಂಪ ಗಾಳಿ ಬೀಸ್ತೈತೆ, ಮಂತ ಹೋದ್ರೆ ಅಂತೂ ಕುತ್ಕೊಳಕ್ ಆಗಲ್ಲ ಕಣ್ರಲ್ಲ ಪಾಪ. ಅದಕ್ಕತ್ಲಾಗೆ ತೋಟದಲ್ಲೇ ಒಂದ್ ಗಳಿಗೆ ಮಲ್ಕೊಂಡ್ಬಿಡ್ತೀನಿ ನೆರಳಲ್ಲಿ, ನೆಮ್ಮದಿಯಾಗಿ ಮಲ್ಕೋಬಹುದು ಕಣ್ರಪ್ಪ. ಸ್ವರ್ಗ ಸ್ವರ್ಗ ಇರಂಗಿರುತ್ತೆ. ಅದಕ್ಕೆ ಈಟಾಗಂಗ ಆಗಿತ್ತು ಬೇರೆ. ನಮ್ಮ ಹುಡುಗಂಗೆ ಹೇಳಿದೀನಿ ಎಳ್ನೀರ್ ಕಿತ್ಕೊಂಬರ್ಲ ಪಾಪ ಕುಡಿಯೇನಂತ.
ಓಹೋ, ಇದೇನಪ್ಪ ಅಲ್ಲೇ ನಮ್ಮ ರಂಗ್ ಮಾಮ ಮಲ್ಕೊಂಡೈತೆ ತೋಟದಲ್ಲೇ. ಏ ನಮ್ಮ ಮಾಮನೆ ಒಂಥರ ಪುಣ್ಯವಂತ ಇದ್ದಂಗೆ ಒಂಥರ. ಓ ಅವನಾಯ್ತು, ಅವನ ಮನೆ ಕೆಲಸ ಆಯ್ತು, ಊಟ ಮಾಡ್ಕೊಳ್ತಾ ನೆಮ್ಮದಿಯಿಂದ ತಿಂಡಿ ತಿನ್ಕೊಳ್ತಾರೆ, ಅವ್ರ ಮನೆ ಕೆಲಸ ಆಯ್ತು ಮಾಡ್ಕೊಳ್ತಾರೆ, ಹಸುಗಳಿಗೆಲ್ಲ ನೋಡ್ಕೊಳುತ್ತೆ, ಮೇವು ಹಾಕೊಳುತ್ತೆ, ನೆರಳಲ್ಲಿ ಆರಾಮಾಗಿ ಮಲ್ಕೊಂಡ್ಬಿಡುತ್ತೆ. ನಮ್ಮ ಮಾಮ ಒಂಥರ ಪುಣ್ಯವಂತ, ಪುಣ್ಯ ಮಾಡ್ಕೊಂಡು ಹುಟ್ಟಿರ್ಬೇಕು ಇವ್ರಂಗ್ ಬದುಕ್ಬೇಕಂದ್ರೆ. ಏನ್ ಮಾಮ? ಮಾಮ ಓ ಏನ್ ಮಾಮ ಈ ಪಾಟಿ ನಿದ್ದೆಲ್ ಮಲ್ಕೊಂಡಿದ್ಯೋ? ಹೇಳ ಮಾಮ ಮ್ಯಾಕೆ. ಓಹೋ, ಅಲ್ಲೇ ಗೊರಕೆ ಹೊಡಿತೈತೆ. ಅಬ್ಬಬ್ಬಬ್ಬಬ್ಬಬ್ಬ, ಅದೆಂತ ನಿದ್ದೆ ಬಂದಿರ್ಬೇಕಪ್ಪ ನಮ್ಮ ಮಾಮಂಗೆ. ಆ ಲೆಕ್ಕ ಹಾಕು ಮಾಮ. ರಂಗ ಮಾಮ, ಎದಳ ಮ್ಯಾಕ್ ಸಾಕ್ ನಿದ್ದೆ ಮಾಡಿದ್ದು. ಓಹೋ, ಗೊರಕೆ ಹೊಡಿತಿರೋದ್ ನೋಡ್ ಗೊರಕೆನ.
ವಾ ಪಾಪ ಜಗಪ್ಪ, ಇದ್ಯಾವಾಗ್ಲ ಬಂದೆ? ಥೋ, ನೀನ್ ಬಂದಿರೋದೇ ಗೊತ್ತಿಲ್ವಲ್ಲ ನನಗೆ. ಆ ಕೂಕಂಡೇನಾ?
ನೋಡ್ದೆನ ಈ ಮಾಮನ್ನ, ಅಲ್ಲೇ ನಾನು ಬಂದ್ 5 ನಿಮಿಷದ ಮೇಲಾಯ್ತು. ಅವಾಗ್ಲಿ ನಾನು ನನ್ನ ಮಾಮ ಮಾಮ ಎದಳ ಮ್ಯಾಮ ಅಂತ ಕೂಕಣ್ತಿದ್ದೀನಿ, ಏನ್ ಹೇಳಂಗಿಲ್ಲ ಆಸಾಮಿ. ಅಬ್ಬಬ್ಬಬ್ಬ ಗೊರಕೆ ಹೊಡಿತಿದ್ಯಲ್ಲ ಮಾಮ. ಆ ಏ ನೀನೇ ಒಂಥರ ಸುಖ ಪುರುಷ ಕಣ್ ಬಿಡಪ್ಪ.
ಸುಮಗ್ ಬಾರ್ಲ, ಇನ್ನು ನಿದ್ದೆ ಮಾಡ್ತಿರಲ್ಲ ಕಡ್ಲ ನಾನು. ಸುಮ್ನೆ ಇವಾಗಿನ ಮಲ್ಕೊಂಡಿದ್ದೆ. ನಮ್ಮ ಹುಡುಗ ಕುಮಾರಣ್ಣ ಬೇರೆ ಇದ್ದ, ಅವನು ಮಾತಾಡ್ಸಿ ಅತ್ಲಾಗೆ ಎಳ್ನೀರ್ ಕುಯ್ಕೊಂಬರಕ್ ಹೋದ ಅವನು. ನಾನು ಒಂದ್ ಗಳಿಗೆ ಹಿಂಗೆ ಮಲ್ಕಣನ ಸುಸ್ತಾಗಂಗ ಆಗ್ತಿತ್ತು, ಒಂದ್ ಗಳಿಗೆ ಮಲ್ಕಣನ ಅಂತ ಮಲಗ್ದೆ. ಅಷ್ಟ್ರಲ್ಲಿ ನೀನ್ ಬಂದಿದೀಯ. ಬಾ ಕುತ್ಕ ಬಾ, ಏನ್ ಸಮಾಚಾರ?
ಮಾಮ ನೀನ್ ಮಲ್ಕ, ನಾನು ಸುಮ್ನೆ ಕುಂತಿರ್ತೀನಿ. ಹೋಗ್ ಮಾಮ ಅತ್ಲಾಗಿ, ನಾನು ಏನೋ ಮಾಮ ಮಲ್ಗೈತಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಬೇಜಾರಿಂದ ಒಂದ್ ಗಳಿಗೆ ಅಂತ ಬಂದ್ರೆ ನೀನ್ ಮಲ್ಕೊಂಡಿದೀಯಪ್ಪ ನೀನು.
ಕುತ್ಕೊಂಡೆ ಹೇಳಪ್ಪ, ಅದೇನೋ ಮಾತಾಡಕ್ ಬಂದೀನಂತ ಬೇರೆ ಹೇಳ್ತಿದೀಯಾ, ಏನ್ ವಿಷಯ ಹೇಳು.
ಏನಿಲ್ಲ ಕಣಮಾಮ, ಅದೇ ನಿಮ್ ಕುಮಾರಣ್ಣಂಗೆ ಹುಡ್ಕೊಂಬಂದೆ ಕಣಪ್ಪ. ಮಧ್ಯಾಹ್ನದ ಮೇಲೆ ಒಂದ್ 2-3 ಗಂಟೆಯಿಂದ ರೋಟ್ರ್ ಹೊಡಿತೀನಂತ ಹೇಳಿದ್ದ ನಮ್ಮ ತೋಟಕ್ಕೆ. ಅದೇ ನಿಮ್ ತೋಟದ ಪಕ್ಕದಲ್ಲಿ ಐತಲ್ಲ ತೋಟ, ಅಲ್ಲಿ ಆ ತೋಟದ ಹತ್ರ ರೋಟ್ರ್ ಹೊಡಿತೀನಂತ ಹೇಳಿದ್ದ. ಬೆಳಿಗ್ಗೆ ದಿನ ಹೊಡಿಲ್ಲ ಪಾಪ ಅಂತ ಹೇಳಿದ್ದೆ. ಅವ್ನು ಕುಮಾರಣ್ಣ ಇದ್ದವನು, ಇಲ್ಲ ಕಣಪ್ಪ ಜಾಸ್ತಿ ತ್ಯಾವ ಐತೆ, ಬೇಡ ಮಧ್ಯಾಹ್ನದ ಮೇಲಿಂದ ಹೊಡಿತೀನಿ ಸುಮ್ನಿರು ಬಿಸ್ಲತ್ಲಿ ಅಂತ ಹೇಳಿದ್ದ. ಅದಕ್ಕೆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ನಾನೇ ಹುಡ್ಕೊಂಬಂದು ಇನ್ನೇನ್ ಮಾಡೋಣ ಅಂತ. ನಮ್ ಕೆಲ್ಸ ಆಗ್ಬೇಕಲ್ಲ ಮಾಮ, ಅದಕ್ಕೆ ಇನ್ನೇನ್ ಮಾಡೋಣ. ಗೌಡ್ರದು ಅವ್ರದ್ದು ಇವ್ರದ್ದು ಅಂದ್ರೆ ನಿಮ್ ಹುಡುಗ ಎಲ್ಲ ಎಲ್ಲಕ್ಕಿಂತ ಮುಂಚೆ ಹೋಗ್ತಾನೆ. ನಮ್ಮಂತ ಬಡವ್ರಿಗೆಲ್ಲ ನೋಡು ಎಷ್ಟೊಂದ್ ತಡ ಮಾಡ್ತಾನಂತ ಲೆಕ್ಕ ಹಾಕು.
ಲೇ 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 ಪಾಪ ಜಗಪ್ಪ, ಇದ್ಯಾಕಲ್ಲ ಹಿಂಗೆಲ್ಲ ಮಾತಾಡ್ತೀಯ? ಲೇ ಬೇಜಾರಾಗುತ್ತೆ ನೋಡ್ಲ ನನಗೆ ಹಿಂಗೆಲ್ಲ ಮಾತಾಡಿದ್ರೆ. ಅಲ್ವದಲ್ಲ, ನಾವು ಗೌಡ್ರು ಒಂಥರ ನಿಮ್ಗೊಂಥರ ಏನಾರ ಮಾತಾಡ್ತೀನಲ್ಲ, ಎಲ್ಲಾರು ನಮ್ಮವರೇ ಕಣೋ. ಏನಂದ್ರೆ ಗೌಡ್ರು ಇದಂದ್ರೆ ತೋಟ ಅಂದ್ರೆ ಒಂದ್ ಸ್ವಲ್ಪ ನೀರ್ ಗೀರ್ ಬಿಟ್ಟಿರಲ್ವಲ್ಲ, ಹಂಗಾಗಿ ಒಣಗಿತ್ತು, ಹಂಗಾಗಿ ಹೋಗಿ ಹೊಡ್ಕೊಂಡ್ ಬಂದಾನ ಹುಡುಗ. ನಿಮ್ದಂದ್ರೆ ಒಂದ್ ಸ್ವಲ್ಪ ಮಳೆ ಗಿಳೆ ಬಂದಿತ್ತಲ್ಲ ನಿನ್ನೆ ಮೊನ್ನೆಯಿಂದ, ನೀರ್ ಬೇರೆ ಬಿಟ್ಟಿದ್ರಂತಲ್ಲ, ಅದಕ್ಕೆ ತೇವ ಆಗಿತ್ತಲ್ಲ, ಅದಕ್ಕೆ ಮಧ್ಯಾಹ್ನದ ಮೇಲಿಂದ ಹೊಡಿತೀನಂತ ಹೇಳಿದನಪ್ಪ. ಅದಕ್ ನೀನು ಹಿಂಗೆಲ್ಲ ಮಾತಾಡಿದ್ರೆ ಸರಿ ಆಗುತ್ತೆ ಅಲ್ಲ ಪಾಪ? ಹಾ, ಯಾಕ್ಲೆ ಹಿಂಗೆಲ್ಲ ಮಾತಾಡೋದ್ ಕಲ್ತೀಯ ನೀನು?
ಸುಮ್ಕಿರ ಮಾಮ ಅತ್ಲಾಗಿ. ಹೋದ್ ವಾರ ನೀನ್ ಹೇಳಿದೀನಿ ಸಿಕ್ಕಾಬಟ್ಟೆ ಸೇದ್ರ ಆಗೈತ್ ಕಡ್ಲ ಪಾಪ, ಹಸ್ರೆಲ್ಲ ಬೆಳ್ಕೊಂಡು ಎಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ರೋಟ್ರ್ ಹೊಡ್ಕೊಂಡ್ ಬಾರಲ್ಲ ಪಾಪ, ನಾನು ಅದೇನ್ ದುಡ್ಡು ಕೊಡ್ತೀನಿ ಕೊಡಲ್ಲ ಅನ್ನಂಗಿಲ್ಲ ಅಂತ ಹೇಳಿದೀನಿ. ಆದ್ರೂ ನಿಮ್ ಹುಡುಗ ಒಂದ್ ವಾರದಿಂದ ಸತಾಯಿಸ್ತಿದ್ದಂಗ್ ಕಡ್ಗೆ ಹೇಳಪ್ಪ. ಬೇರೆಯವ್ರದ್ದು ಎಲ್ಲಾರ್ದಕ್ಕೂ ಹೋಗ್ಬಿಟ್ಟು ರೋಟ್ರಾಗ್ಲಿ ನೇಗ್ಲಾಗ್ಲಿ ಐದ್ ನೇಗ್ಲು ನೇಗ್ಲಾಗ್ಲಿ ಕಲ್ಟಿವೇಟರ್ ಆಗ್ಲಿ ಎಲ್ಲ ಹೊಡೆದ್ ಬರ್ತಿದ್ದಾನೆ. ನಾನೇನಪ್ಪ ಅಂತದ್ ಮಾಡಿದೀನಿ? ನನಗ್ ಬೇಜಾರಾಗ್ದಲೇ ಇರುತ್ತಾ?
ಪಾಪ ಬಿಡ ಅತ್ಲಾಗ ಹೋಗ್ಲಿ, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಏನಂದ್ರೆ ಅವನ್ಗೂನು ಅವ್ರು ಇವ್ರು ಎಲ್ಲಾರುನು ಗಿರಾಕಿಗಳು ಮಾಮೂಲಿ, ಎಲ್ಲಾರ್ದಕ್ಕೂ ಹೋಗ್ತಿರ್ತಾನ ನೋಡು, ಎಲ್ಲಾರು ಫೋನ್ ಮೇಲೆ ಫೋನ್ ಮಾಡ್ತಿರ್ತಾನೆ, ಯಾರ್ದಕ್ ಹೋಗೋಣ ಯಾರ್ದಕ್ ಬಿಡೋಣ ಅನ್ಸ್ಬಿಟ್ಟೈತೆ ಅವನ್ಗಂತೂ. ಈಗಳಲ್ಲೇ ಒಂದ್ ಕೆಲ್ಸ ಅವನ್ಗೂನು ಈ ಟ್ಯಾಕ್ಟ್ರಿ ಕೆಲ್ಸ ಹೆಂಗಂದ್ರೆ ಬಂದ್ರೆ ಒಂದೇ ಸಲ ಬಂದ್ಬಿಡುತ್ ಕಂಡ ಪಾಪ, ಇಲ್ಲ ಅಂದ್ರೆ ಒಂದ್ ವಾರ 15 ದಿವಸ ಆದ್ರೂನು ಒಬ್ರುನು ಫೋನ್ ಮಾಡಲ್ಲ. ಹಂಗೆ ಫೋನ್ ಮಾಡೋದಿದ್ರೆ ಒಂದೇ ಸಲ ಮಾಡ್ಬಿಡ್ತಾರೆ. ಈಗ ಮಳೆಗಾಲದಲ್ಲಿ ನೋಡು, ಈಗ ಒಂದ್ ಸ್ವಲ್ಪ ಮುಂಗಾರು ಬೆಳೆ ಅವು ಇವು ಹಾಕ್ತಾರ ನೋಡು, ತೋಟ ಗೇಯ್ಸೋದು ರೋಟ್ರ್ ಓಡ್ಸೋದೆಲ್ಲ ಫೋನ್ ಮೇಲೆ ಫೋನ್ ಮಾಡ್ತಿರ್ತಾರೆ. ಇವಾಗ ಸ್ವಲ್ಪ ಬಿಸ್ಲತ್ತಿತ್ತು, ಒಂದ್ ಸ್ವಲ್ಪ ಮಳೆ ಗಿಳೆ ಕಡಿಮೆ ಆಯ್ತಂದ್ರೆ 15-20 ದಿವಸ ಅಲ್ಲ ತಿಂಗಳಾದ್ರೂ ಗಾಡಿನೇ ಎತ್ತಲ್ಲ. ಹಂಗೆ ಹೆಂಗ ಮಾಡ್ತಾನೆ, ನೀನು ಬೇಜಾರ್ ಮಾಡ್ಕೋಬೇಡ, ಸುಮ್ನಿರಪ್ಪ, ಹೆಂಗ ಹೊಡ್ಕೊಡ್ತಾನೆ ಹೇಳ್ತೀನಿ.
ಮತ್ತೆ ಕುಮಾರಣ್ಣ ನೋಡಿದ್ರೆ ಇಲ್ಲ ಗಾಡಿ ಇಲ್ಲೇ ನಿಂತೈತೆ, ಎತ್ಲಾಗ ಹೋದ ಏನ್ ಮಂತ ಹೋದ್ನ ಏನ್ ಗಾಡಿ ಇಲ್ಲೇ ನಿಲ್ಸಿ?
ಕಂಡ ಪಾಪ ಇಲ್ಲೇ ಇದಾನ ಬಾ, ಬರ್ತಾನೆ. ನಾನೇ ಒಂದ್ ಸ್ವಲ್ಪ ಹೋಗಿ ಒಂದ್ 2-3 ಎಳ್ನೀರ್ ಕಿತ್ಕೊಂಬರ್ಲ ಪಾಪ ಕುಡಿಯೋಣ ಅಂತ ಹೇಳ್ದೆ, ಅದಕ್ಕೆ ಕಿತ್ಕೊಂಬರಕ್ ಹೋಗಿದ್ದಾನೆ. ಬಾ ಎಳ್ನೀರ್ ಕುಡ್ಕೊಂಡು ಹೋಗುವಂತೆ.
ಏ ನನಗೇನು ಬೇಡ ಕಣಮ್ಮಮ್ಮ, ಎಳ್ನೀರು ಬೇಡ ಏನು ಬೇಡ. ಸದ್ಯ ಅವ್ನ್ ಕುಮಾರಣ್ಣ ಬಂದ್ರೆ ಸಾಕು ನಮ್ಗೆ. ಇಲ್ಲ ಬೇರೆಯವ್ರಿಗಾರ ಟ್ಯಾಕ್ಟ್ರಿಗಾರ ಹೇಳ್ಬಿಡ್ತೀನಿ ಅತ್ಲಾಗಿ. ನನಗೆ ಅಷ್ಟು ಬೇಜಾರಾಗ್ಬಿಟ್ಟೈತ್ ಕಣಮ್ಮಮ್ಮ. ಏ ಹೋಗತ್ಲಾಗಿ ನಾನು ಒಂದ್ ಸ್ವಲ್ಪ ಏನಾರು ಮುಂಗಾರು ಗಿಂಗಾರು ಬೆಳೆ ಏನಾರ ಹಾಕನಂತ ನಾನ್ ನೋಡ್ತಿದೀನಿ. ಈ ಹುಡ್ಗ ಹಿಂಗ್ ಮಾಡ್ಬಿಟ್ರೆ ಬಲು ಬೇಜಾರ್ ಮಾಡಿಸ್ಬಿಟ್ಟ ಕಣಪ್ಪ ನಮ್ಗಂತೂ. ಬಂದು ನಾನು ಒಂದ್ ವಾರದ ಮುಂಚೆನೆ ಹೇಳಿದೀನಿ ಕಣಮ್ಮಮ್ಮ, ಆದ್ರೂ ನೀನು ಬರ್ಬೇಕು ತಾನೆ ಯಾವ್ದೋ ಒಂದ್ ಟೈಮ್ ನೋಡ್ಕೊಂಡು. ನೆನ್ ಮೊನ್ನೆ ಹೇಳಿರೋರಿಗೆಲ್ಲ ಹೋಗ್ತಿದ್ದಾನೆ, ಚೆನ್ನಾಗೇ ಹೋಗ್ಬಿಟ್ಟು ನೇಗ್ಲಿ ಗೀಗ್ಲು ರೋಟ್ರಂತೆ ಹೊಡೆದ್ ಕೊಟ್ಟು ಬರ್ತಿದ್ದಾನೆ. ನಾನೇನ್ ಮಾಡಿದೀನಿ ಹೇಳು ಅಂತದ್ದು?
ದುಡ್ಡು ಕೊಡಲ್ಲ ಅಂತಾನ ಏನಪ್ಪ ಗೊತ್ತಿಲ್ಲ. ಕೈ ಮೇಲೆ ನಿನಗೆ ಕಾಸು ಕೊಡ್ತೀನಿ ಕಣ್ ಬಾರೋ ಅಂತ ಹೇಳಿದ್ರು ನನ್ನ ಮಾತೆ ಕೇಳ್ತಿಲ್ಲ ನೋಡು.
ಸುಮ್ಕಿರ್ಲ ಪಾಪ, ಬರ್ತಾನ ಕಣ್ ಸುಮ್ನಿರೋ. ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ ನೀನು? ನಾನು ಹೇಳ್ತೀನಿ ತಡಿಯಪ್ಪ, ಇಲ್ಲಾಂದ್ರೆ ನೀನೇ ಟ್ಯಾಕ್ಟ್ರಿ ತಗೊಂಡ್ ಹೋಗ್ಬಿಟ್ಟು ಗೇಕಂಬ ಹೋಗು. ಹೆಂಗ ಟ್ಯಾಕ್ಟ್ರಿ ಓಡಿಸ್ತೀಯಲ್ಲ ನೀನು.
ಅದಂಗ್ ಸರಿ ಆಗುತ್ತೆ ಸುಮ್ಕಿರ ಮಾಮ, ನೀನ್ ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತೀಯ ಅಂತ. ಹಾ ಹೋಗು. ಇದ್ಯಾಕಲ್ಲ ಜಗಣ ಹಿಂಗ್ ತೋಟದ ಹತ್ರ ಹುಡ್ಕೊಂಬಂದ್ಬಿಟ್ಟಿದ್ಯೋ? ಏನ್ ಸಮಾಚಾರ, ಏನಪ್ಪ ವಿಷಯ? ಲೇ ಲೇ ಕುಮಾರಣ್ಣ, ಇದ್ಯಾಕಲ್ಲ ಹಿಂಗ್ ಮಾತಾಡ್ತೀಯ? ಅಬ್ಬಬ್ಬಬ್ಬ, ನೋಡ್ದೇನೋ ನೀನು ಮಾತಾಡೋದು, ಏನ್ ವಿಷಯ ಅಂತ ಬೇರೆ ಕೇಳ್ತಿದ್ಯಲ್ಲ ಅಲ್ವದಲ್ಲ? ಒಂದ್ ವಾರದ ಮುಂಚೆ ನಾನು ಹೇಳ್ಕೊಂಡ್ ಬರ್ತಿದ್ದೀನಿ ನಿನಗೆ, ಬಂದು ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆಗುತ್ ಕಂಡ್ಲ ರೋಟ್ರ್ ಹೊಡೆದು ಹೋಗು ಅಂತ ಹೇಳಿದ್ರು ನೀನು ಇನ್ನೂ ತಾತ್ಸಾರ ಮಾಡ್ತಿದ್ಯಲ್ಲೋ. ಆ ಅಬ್ಬಾ ಬೇರೆಯವ್ರದ್ದು ಎಲ್ಲಾರ್ದಕ್ಕೂ ಹೋಗ್ತೀಯ. ಆ ಕೃಷ್ಣಪ್ಪರದು ಹೋಗಿ ಹೊಡ್ಕೊಂಬಂದಿದ್ಯಾ ನೆನ್ನೆ ಹೇಳಿದ್ದಕ್ಕೆ. ಆ ಗೌಡ್ರದು ಬೆಳಗಿಂದ ರೋಟ್ರ್ ಹೊಡ್ಕೊಂಬಂದಿದ್ಯಾ ಏನು ನೇಗ್ಲು? ಆ ನಾನೆಲ್ಲ ಮಾಡಿದ್ದೀನಿ ಅಂತದ್ದು? ಆ ಒಂದ್ ವಾರದ ಮುಂಚಿಂದ ನಾನು ಹೇಳ್ಕೊಂಡ್ ಬರ್ತಿದ್ದೀನಿ, ನೀನು ಇನ್ನೂ ಬಂದಿಲ್ವಲ್ಲ, ಲೆಕ್ಕ ಹಾಕು. ಆಗಲ್ಲ ಅಂತ ಹೇಳ್ಬಿಡಪ್ಪ, ಬೇಕಾರೆ ನಾನು ಬೇರೆಯವ್ರಿಗೆ ಬೇರೆದೇ ಟ್ಯಾಕ್ಟ್ರಿ ಹೇಳ್ಬಿಟ್ಟು ಅತ್ಲಾಗಿ ರೋಟ್ರ್ ಓಡಿಸ್ಕೊಂತೀನಿ. ಇನ್ನೇನ್ ಮಾಡೋಣಪ್ಪ, ನೀವು ನಮ್ಮಂಥವ್ರ ಬಡವ್ರಿಗೆಲ್ಲ ಎಲ್ಲ ಗೇಯಕ್ಕೆಲ್ಲ ಬರಲ್ಲ ನೀವು. ಎಲ್ಲಾರ್ದು ಬೇರೆಯವ್ರದೆಲ್ಲ ಮಾತು ಕೇಳ್ತೀರಾ, ನಮ್ಮಂಥವ್ರದೆಲ್ಲ ಕೇಳಲ್ಲ ಕಣಪ್ಪ. ನಾನೇನ್ ದುಡ್ಡು ಕೊಡಲ್ಲ ಅಂದಿದ್ದೀನಿಲ್ಲ ನಿನಗೆ. ಸುಮ್ಕಿರ ಜಗಣ, ಇದ್ಯಾಕ್ಲ ಹಿಂಗ್ ಮಾತಾಡ್ತೀಯ? ನೋಡಿ ಹಿಂಗೆಲ್ಲ ಮಾತಾಡಿದ್ರೆ ಬೇಜಾರಾಗ್ಬಿಡುತ್ ಕಣಪ್ಪ. ಏನಿಲ್ಲ ಕಣ, ನನ್ಗೂನು ಪುರ್ಸತ್ತಿಲ್ಲ. ನಿಮ್ದಂದ್ರೆ ಒಂದ್ ಸ್ವಲ್ಪ ನೀರ್ ಗೀರ್ ಎಲ್ಲ ಬಿಟ್ಟು ಬಿಡಿದ್ಯಾ. ನಾನು ಅಲ್ಲೇ 3-4 ದಿವಸದಿಂದ ನಿನ್ಗೆ ಹೇಳ್ತಿದ್ದೀನಿ, ನೀರ್ ಬಿಡ್ಬೇಡ ಕಣ, ನೀರ್ ಬಿಡ್ಬೇಡ, ತ್ಯಾವ ಆಗುತ್ತಂತ. ಮೊನ್ನೆ ಒಡೆಯನಂತ ನೀವು ಹೋಗಿದ್ದೆ ಕಣಪ್ಪ, ನೀನ್ ಹೇಳಿದ್ದಲ್ಲ, ಇನ್ನೇನ್ ನಾನು ಇರ್ಲಿ ಇರ್ಲಿ ಇರ್ದಲೇ ಇರ್ಲಿ, ನಿನಗೆ ಪುರ್ಸತ್ ಯಾವಾಗ ಸಿಗುತ್ತೋ ಅವಾಗ ಹೊಡ್ಕೊಂಬರ್ಲ ಅಂತ ಹೇಳಿದ್ದೆ ನೀನು. ಅದಕ್ಕೆ ಮೊನ್ನೆ ಹೋಗಿದ್ದೀನಿ, ಒಂದ್ ಕಡೆ ಚಕ್ರನೇ ಉಣ್ಕೊಂಡ್ಬಿಟ್ಟಿತ್ತು ಗೊತ್ತೇನ? ಹಂಗ್ ನೀರ್ ಬಿಟ್ಟಿದ್ಯಾ, ಹೋಗಿ ರೋಟ್ರ್ ಹೊಡ್ಕೊಂಬ ಅಂದ್ರೆ ಎತ್ಲಾಗಿಂದ ಹೊಡ್ಕೊಂಬರ್ನ ಹೇಳು. ಆ ಸ್ಯಾದ್ರಲ್ಲಿ ಪೂರಾ ಹಸ್ರು ಆಗಿರೋದಕ್ಕೂ ಅದಕ್ಕೂ ನೀರ್ ಬಿಟ್ಟಿರ್ತೀಯೋ ಬಿಟ್ಟಿರಲ್ವೋ ಒಂದು ಗೊತ್ತಾಗಲ್ಲ ನನಗೆ. ನಿನ್ನೆ ಅಷ್ಟಾಯಿ ಅನ್ಕೊಂಡ್ ಬಂದ್ಬಿಟ್ಟಿದೀನಿ. ಅದಕ್ಕೆ ಹೇಳ್ತಿರೋದು, ಇನ್ನೂ ಒಂದ್ 2-3 ದಿವಸ ಬರಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಎಲ್ಲ ಒಣಗಾದ್ಮೇಲೆನೇ ಬರೋದು. ಸುಮ್ಕೆ ಮತ್ತೆ ಅಲ್ಲಿ ಟ್ಯಾಕ್ಟ್ರಿ ಹಾಕೊಂಡು ಉಣ್ಕೊಂಡ್ ಗೀಟ್ಕೊಂಡು ಸುಮ್ಕೆ ಅಯ್ಯ ಅನ್ನೋದು ಬೇಡ ಕಣಪ್ಪ. ನೀನೇ ಹೇಳು ಅಲ್ವಾ, ಯಾರ್ದಾರ ಟ್ಯಾಕ್ಟ್ರಿ ಇಳಿತೇನೆ ಬೇರೆಯವ್ರಿಗೂ ಕರ್ಕ. ನಾನು ಸುಳ್ಳು ಹೇಳಿದ್ರೆ ಬೇರೆ ಟ್ಯಾಕ್ಟ್ರಿ ಬಂದ್ರು ನಿನ್ ಜೊತೆ ಜಗಳ ಆಡಿ ಹೋಗೋದವ್ರು, ಯಾಕಂದ್ರೆ ಉಣ್ಕೊಬಿಡುತ್ತೆ ಟೈರ್ ಎಲ್ಲ. ನೀನು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನೀರ್ ಬಿಟ್ಟಿರಿಲ್ಲ ಕಣೋ ನಾನು, ನಮ್ಮಪ್ಪ ಇದ್ದಿದ್ದು ಹೋಗ್ಬಿಟ್ಟು ಮೋಟ್ರ್ ಆನ್ ಮಾಡಿ ಬಂದ್ಬಿಟ್ಟೈತೆ, ನನಗೂ ಹೇಳಿಲ್ಲ ಏನಿಲ್ಲ. ಆಮೇಕಿಂದ ನಾನು ಕೇಳ್ತಿದ್ದೀನಿ, ನಾನೇ ಕಂಡ್ಲ ಪಾಪ ಬಿಟ್ಟಿದ್ದು, ನೀನು ನೀರ್ ಬಿಟ್ಟಿರಲ್ವಲ್ಲ 2-3 ದಿವಸದಿಂದ, ಅದಕ್ಕೆ ನಾನೇ ಬಿಟ್ಟೆ ಕಂಡ್ಲ ಪಾಪ ಅಂತ ಹೇಳ್ತೈತಿ. ಏನ್ ಮಾಡೋಣ ಹೇಳು? ಇವಾಗ ಒಂದ್ ಕೆಲಸ ಮಾಡುವ, ಇವತ್ತೂ ಬಿಟ್ಟಿಲ್ಲ ನಾಳೆನೂ ಬಿಡಲ್ಲ, ನಾಡ್ದು ಬಂದ್ಬಿಡಪ್ಪ ನೀನು, ಎದ್ದಾಡ್ಕಲನೆ ಬಂದ್ಬಿಟ್ಟು ರೋಟ್ರ್ ಹೊಡೆದೋಗ್ಬಿಡು ಹೆಂಗ ಕಣ. ಆಯ್ತು ತಾಳಪ್ಪ, ನೀನೇ ತಪ್ಪು ಮಾಡ್ಕೊಂಡ್ಬಿಟ್ಟು ನನಗೆ ಬಂದು ಜಗಳ ಆಡ್ತಿದ್ರೆ ನಾನು ಏನ್ ಮಾಡೋಣ ಹೇಳು? ಇಲ್ಲ ಒಂದ್ ಕೆಲಸ ಮಾಡು, ನಂದೇ ಟ್ಯಾಕ್ಟ್ರಿ ಕೊಡ್ತೀನಿ, ಹೋಗ್ಬಿಟ್ಟು ನೀನೇ ಒಂದ್ ರೌಂಡು ರೋಟ್ರ್ ಹೊಡ್ಕೊಂಡ್ ಬಂದ್ಬಿಡು ನಿಮ್ ತೋಟದಲ್ಲಿ, ನೋಡೋಣ ಅದ್ ಹೆಂಗೆ ಹೊಡ್ಕೊಂಡ್ ಬರ್ತೀಯ ಅಂತ. ಆ.
ಏ, ಆಯ್ತು ಬಿಡೋ ಅತ್ಲಾಗಿ. ಏನ ನಾನು ಅತ್ಲಾಗಿ ಗೊತ್ತಾಗ್ಲಿಲ್ಲ, ನಮ್ಮ ಅಪ್ಪ ಹಿಂಗೂನು ಮೋಟ್ರ್ ಆನ್ ಮಾಡ್ಬಿಟ್ಟೈತೆ, ಅದಕ್ಕೆ ಹಿಂಗ್ ತ್ಯಾವ ಆಗ್ಬಿಟ್ಟೈತೆ. ಬಿಡು ಹೋಗ್ಲಿ ಅತ್ಲಾಗಿ, ಇನ್ನೇನ್ ಮಾಡೋಣ ಕಣಪ್ಪ. ಆಯ್ತು ಹಂಗಾರೆ ಹೋಗ್ತೀನಿ, ನನ್ಗೆ ಗೊತ್ತಾಯ್ತು. ಬರದೇನ್ ರಂಗಜ್ಜ? ಪಾಪ ನಾಡ್ದು ಬೆಳಿಗ್ಗೆನೇ ಕಣ, ಬೆಳಿಗ್ಗೆನೇ ಬೇಗ ಬಂದ್ಬಿಡು, ಒತ್ತಿ ಮುಂಚೆನೇನೆ, ಸರಿನಾ?
ತಡಿಯಲ್ಲ ಪಾಪ, ಹೋಗುವಂತೆ. ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ನಮ್ಮ ಹುಡುಗ ಎಳ್ನೀರ್ ತಗೊಂಬಂದಾನೆ, ಕೊಚ್ ಕೊಡ್ತಾನೆ, ಒಂದ್ ಎಳ್ನೀರ್ ಕುಡ್ಕೊಂಡು ಹೋಗುವಂತೆ. ಬಿಸ್ಲಲ್ಲಿ ಬಂದಿದ್ಯಾ ಪಾಪ.
ಇಲ್ ಕಣಮ್ಮಮ್ಮ, ನನಗ್ ಸದ್ಯ ಎಳ್ನೀರು ಬೇಡ ಏನು ಬೇಡ ಸದ್ಯ, ಹೋಗ್ತೀನಿ ಮಂತವ್ ಕೆಲ್ಸ ಐತೆ. ಓ ಬಾರಣ್ಣ, ಕುಡ್ಕೊಂಡು ಹೋಗುವಂತೆ ಬಾರೋ. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಈಟೊತ್ತವರೆಗೂ ಇಲ್ಲೇ ಇರಿಲ್ವಾ? ಒಂದ್ ಎಳ್ನೀರು ಕೊಚ್ ಕೊಡ್ತೀನಿ, ಕುಡ್ದು ಹೋಗೋ ಅಷ್ಟಕ್ಕೆ ಅದೆಷ್ಟು ಹೊತ್ತಾಗುತ್ತೆ, ಬಾರ ಹೋಗುವಂತೆ. ಓಹೋ ಏನಲ್ಲ ರಂಗಪ್ಪ, ಅಬ್ಬಬ್ಬಬ್ಬ ಕುಮಾರಣ್ಣ, ಇದೇನಲ್ಲ ಎಳ್ನೀರ್ ತಗೊಂಬಂದಿದ್ಯೋ? ಎಲ್ಲಿ ಎಳ್ನೀರ್ ಕುಡಿತಿದ್ದೀರ ಅಂದ್ರು?
ಹ್ಞೂ ಕಣ್ ಬರ್ರಿ ಗೌಡ್ರೆ, ಬಿಸ್ಲಿಗೂ ಅದಕ್ಕೂ ಕುತ್ಕೊಳಕ್ ಆಗ್ತಿರಲ್ಲ, ಅದಕ್ಕೆ ಒಂದೊಂದ್ ಎಳ್ನೀರಾರ ಕುಡಿದ್ರೆ ಒಂದ್ ಸ್ವಲ್ಪ ತಂಪಲ್ವಾ, ಆರೋಗ್ಯಕ್ಕೂ ಒಳ್ಳೇದು. ನನಗೂ ಯಾಕ ಉಷ್ಣವಾಗಂಗ್ ಬೇರೆ ಆಗಿತ್ತು, ಅದಕ್ಕೆ ಕುಡಿಯೋಣಂತ ಕುಡಿತಿದ್ದು. ಬರ್ರಿ ನೀವೊಂದ್ ಪಾಪ ಗೌಡ್ರಿಗೊಂದ್ ಕೊಚ್ಕೊಡ, ಕುಡಿಲಿ ಗೌಡ್ರುನು.
ಕಣ್ ತಗೊಂಬರ್ಲ ಕುಮಾರಣ್ಣ, ನಾನು ಒಂದ್ ಕುಡಿತೀನಿ, ನನಗೂ ಎಳ್ನೀರ್ ಕುಡಿಯಂಗ ಆಗ್ಬಿಟ್ಟೈತಿ. ಬಿಸ್ಲಿಗೂ ಅದಕ್ಕೂ ದಾಹನೆ ಕಡಿಮೆ ಆಗಲ್ ಕಣ್ಲ ಪಾಪ. ಅಬ್ಬಬ್ಬಬ್ಬಬ್ಬ, ಅದೇನ್ ಶೆಕೆ ಐತ್ ಶೆಕೆ ಐತ್ ಅಂತೀಯ ಇವತ್ತು. ಇವತ್ತೇನ್ ಮಳೆ ತಪ್ಪಿದ್ದಲ್ಲ ಕಣ ರಂಗಪ್ಪ, ಗ್ಯಾರಂಟಿ ಇವತ್ ಮಳೆ ಬರುತ್ ಕಣ.
ಕಣ್ರಿ ಗೌಡ್ರೆ, ಇವತ್ತು ಈ ಕಾವುಗೂ ಅದಕ್ಕೂ ಮಳೆ ಏನ್ ತಪ್ಪಿದ್ದಲ್ಲ ಕಣಿ ಹೇಳ್ರಿ, ಗ್ಯಾರಂಟಿ ಬಂದೇ ಬರುತ್ತೆ ಇವತ್ತು ಸಂಜೆ. ಅಬ್ಬಬ್ಬಬ್ಬಬ್ಬ, ಅದೆಷ್ಟ್ ಚೆನ್ನಾಗೈತ್ರಿ ಗೌಡ್ರೆ ಎಳ್ನೀರು. ಹೊಟ್ಟೆಲ್ಲ ತಂಪಾಗಂಗ ಆಯ್ತ್ ಕಣ್ರಿ ಗೌಡ್ರೆ ಕುಡಿದ ತಕ್ಷಣ.
ಮತ್ತೆ ಅಲ್ವದಲ್ಲ ರಂಗಪ್ಪ, ನಮ್ ಎಳ್ನೀರಿಗೇನ್ ಕಡಿಮೆ ಬೇಡಿಕೆ ಐತೆ ಅನ್ಕೊಂಡಿದ್ಯೇನು ನೀನು? ಈ ಬಿಸ್ಲಿಗೂ ಅದಕ್ಕೂ ಭಯಂಕರ ರೇಟ್ ಐತ್ ಕಣೋ.
ಗೌಡ್ರೆ ಇನ್ನೊಂದ್ ಕುಡೀರಿ, ಚೆನ್ನಾಗೈತೆ ಎಳ್ನೀರು. ಪಾಪ ಗೌಡ್ರಿಗೆ ಇನ್ನೊಂದ್ ಕೊಚ್ಕೊಡ.
ಸಾಕಪ್ಪ ಕುಮಾರಣ್ಣ, ಸಾಕು, ಒಂದೇ ಒಂದ್ ಸಾಕಣಪ್ಪ, ಇದೇ ಹೊಟ್ಟೆ ತುಂಬಂಗ ಆಗೋಯ್ತು ನನಗೆ.